ಆಗ್ಲೇ.
ಬಲವ ನಿಗವ ಗೆಲವ
ಆಗ್ಲಮ್ಮ.
ತಾಯಿ ನೀಡಯವ್ವ, ನನ್ನ ತಾಯಿ ನೀಡಯವ್ವ.
ಆಗ್ಲೇ.
ಬೆಳಿ ಬಂಡಲವಾಗಿ
ಆಗ್ಲಮ್ಮ.
ಬೆಳಿ ಬಂಡಲವಾಗಿ
ನನ್ನ ತಾಯಿ ನೀಡಾಯವಾಯೇ, ನನ್ನ ತಾಯಿ ನೀಡಾಯವಾಯೇ ನನ್ನ.
ಏ ನನ್ನ ತಾಯಿ ನೀಡಯವ್ವ.
ಹೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ,
ಆಗ್ಲಮ್ಮ.
ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ
ಹೋಗೋ ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ,
ಆಗ್ಲಾಗ್ಲೆ.
ಬೆಳ್ಳಿ ಬಟ್ಟಲವಾಗಿ
ಮೊಮ್ಮಕ್ಕಳಾಗಿ ನಿನ್ನ ಮನದಿಂದ, ಮೊಮ್ಮಕ್ಕಳಾಗಿ ನಿನ್ನ ಬಾಗಲ ಮುಂದಾರಯ್ಯ ನನ್ನ ತಾಯಿ ನೀಡಾಯವಾಯೇ. ನೀಡ ನೀಡ. ಮಕ್ಕಳುಂಟು, ಮರಿಗಳುಂಟು, ಐಶ್ವರ್ಯುಂಟು, ಎಲ್ಲ ಉಂಟು ನೀಡಮ್ಮ. ಗಂಗುಬಾಯಿ ನೀಡ, ಗೌರುಬಾಯಿ ನೀಡ, ನಿಂಗುಬಾಯಿ ನೀಡ, ನೀಲುಬಾಯಿ ನೀಡ, ದಾದನಟ್ಟಿ ಶಾಂತಾಬಾಯಿ ನೀಡ, ಎಷ್ಟೊಂದು ನೀಡ.
ಏ ಏ,
ಇವ್ರು ಎಂಥವ್ರು ಅಂದ್ರ ತಿಳ್ಕೊಂಡು ಬಲ್ಲಾರ ಮೇಲೆ ಇದು ಮಾಡಿದ್ರೆ ಸಾಕ್ತಾವ್ರ ನೋಡ್ರಿ.
ಏನ್ ಬಿಡಮ್ಮ.
ಅಲ್ಲಿ ನೀಡ ತಂದು ನೀಡತ್ತಲ್ಲ, ಇಲ್ಲೇ ಇದ್ರಾಗ ಹಾಕೋ ಹಾಕ್ತಿರ್ಬಾ
ಈಗ ಬರ್ತಾರೆ.
ನೀಡ. ಹಿಂಗ ಬರ್ತಾರ ಉಡಿ ಹೊಡ್ಕೊಂಡು. ಇವ್ರು ಯಾರು?
ನಾನು ಅಂತಾಳಲ್ಲಮ್ಮ, ಅಂತಾಕೆಲ್ಲ ನಾನು ಎಂತವಳು?
ನೀ ಎಂತಕ್ಕೆಲ್ಲ ನಾನು ಎಂತ ಕೆಲಸ ಎಂತವರು ಕೇಳಾಕಂದ್ರೆ ಒಳೆ ಮೇಲೆ ಒಳೆ ಮೇಲೆ ಏನು ಮನೆ ಮೇಲೆ ಕಟ್ಟಿ ರಪ್ಪನ ಬಿದ್ದು ಏನು ಮಳೆ ಈಗ ನಿನ್ನೆ ಆಗೈತ್ ರಾತ್ರಿ ಮಳೆ ಉಳಿತಿಂದ ಸೋಚಾಡ್ಕೊತ ಬಂದು ಅ- ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದೆ?
ದೇವಲೋಕದವಳು. ಒಳೆ ಮೇಲೆ, ಒಳೆ ಮೇಲೆ ಅಲ್ಲಿ ಮಳಿ ನಿನ್ನೆ ಆಗೈತೆ. ಹೌದಾ? ಬಂದೆವು. ಯಾಕೆ ಬಂದೆ?
ಏನನ್ನತ್ತ ಬಂದೆ?
ಏನ್ ಅನ್ಕೋತ ಬಂದೆ?
ಯಾಕೆ ಬಂದೆ ಹೇಳಲ್ಲ.
ಯಾವ ರೀತಿ ಬಂದೆ ಹೇಳ್ಬೇಕಲ್ಲ?
ಹೇಳ್ತಾ.
ಆಗ್ಲೇ.
ಹಾ.
ಗಿರಿಯಿಂದ ನಾರಾಯಣ ನಾರಾಯಣ.
ಗಿರಿಯಿಂದ ನಾರಾಯಣಪುರಕ್ಕ ಬಂದೇನಮ್ಮ, ಗಿರಿಯಿಂದ ನಾರಾಯಣಪುರಕ್ಕ ಬಂದೇನಮ್ಮ, ಪುರಕ್ಕ ಬಂದೇನಮ್ಮ, ಪುರಕ್ಕ ಬಂದೇನಮ್ಮ. ನಾನು ಹೇಗೆ ಬಂದೆ, ಎಲ್ಲಿಂದ ಬಂದೆ, ಯಾವ ರೀತಿ ಬಂದೆ? ಹಾಗೆ ಪುರದ ಬಾಗಿಲವಲ್ಲ, ಪುರದ ಬಾಗಿಲವಲ್ಲ, ಪುರದ ಬಾಗಿಲವಲ್ಲ ಕರೆದು ನಮ್ಮ ನಿಮ್ಮನೆ. ಗುರುತಾಯ್ತಮ್ಮ?
ಹೇಳಿ
ಗಿರಿಯಿಂದ ಆ ನಾರಾಯಣಪುರಕ್ಕ ಬಂದೆ.
ಬಂದು ಹಾ
ಪುರದ ಬಾಗಿಲು ತೆರೆದು ಸಂಚಾರ ಮಾಡ್ಕೋತ್ ಮಾಡ್ಕೋತ್ ಮಾಡ್ಕೋತ ಇಲ್ಲಿ ಬಂದು
ಓಹೋ, ನೀ ಸಂಚಾರ ಮಾಡ್ತಾ ಮಾಡ್ತಾ ಬಂದಿರಿ ಅಮ್ಮ.
ಹತ್ತು ದಿವಸ. ಯಾಕೆ ಆ ಬಂದೇನಮ್ಮ?
ಇವತ್ತಿನ ದಿನ ಸಂಚಾರ ಮಾಡ್ತಾ ಇಲ್ಲಿ ಬಂದೆ ಅಂದ ಬಳಿಕ ನೀ ಗಿರಿಯಿಂದ ಬಂದಿ ಅಂದ್ರೆ ಶಾಣೆಪುರಂದಾಗ ಮತ್ ನಮ್ಮನೆ ಲೋಕಲ್ದಾಗ ಅಲ್ಲಿ ನೀನು ಅಲ್ಲಿಂದ ಬಂದಿ ಅಂದ ಬಳಿಕ ನಿನ್ನ ಕೇಳುವಂತ ಸಾಮರ್ಥ್ಯ ನನ್ನ ಹತ್ರ ಇಲ್ಲ.
ಹೌದು ಹೌದು. ಅಲ್ಲ ಅಲ್ಲ ಅಲ್ಲ, ಆದ್ರೆ ಇಲ್ಲಮ್ಮ.
ಅಲ್ಲ ಬೃಂದಾರ್ ಬರ್ತೀಯಾ?
ಏ ಏನಂತಿ?
ಏನ ಹಿಂಗ್ಯಾಕ್ ಬರಕತ್ತೀಯ?
ಮ ನೀನು ಅಲ್ಲೇ ಬಿಡುವ ಬರ್ತಿ ಅಂತೀಯಲ್ಲ, ಅಂದ್ರೆ ಯಾರು
ಅಲ್ಲಬ್ರ ಅಂದ್ರೆ ಯಾರು? ನೀನು ದೇವಲೋಕದ ಕರವಂಜಿ, ನಾನು ನಿನ್ನ ಯಾರ ಹತ್ರ ಕರ್ಕೊಂಡು ಹೋಗ್ತೀನೋ ಅವರು ಯಾರು?
ಹೇಳಿದಿ? ಹೋಗ್ತಿ ಯಾರು ಹಿಂಗ ಮ ನೀನ ಅಂತೀಯಲ್ಲ ಅಲ್ಲಿ ಬ್ರದರ್ ಬರ್ತೇನಂತಿ, ಹೆಂಗ್ ಮುಚ್ಚಿ ಮಾತಾಡ್ಬೇಕೆ?
ನೀ ಕೇಳ, ನಿನಗೆಲ್ಲ ಗುರ್ತಿರ್ತತಲ್ಲ. ಅಯ್ಯ, ಆ ಹಾಗಲ್ಲವ, ನನ್ನ ಗೌಂಡಿ ಕಾಳ ಯಾರು?
ಏನ್ ಬಿಡ. ಯಾರಮ್ಮ? ದ್ವಾರಸ್ಯ
ನಿನ್ನ ಕೈ ಮುಗುತ್ತ ಅವ್ರ ಸುದ್ದಿ ತೆಗಿಬೇಡತ್ ಮನ್ನಿಂದ ಹೇಳಾಕತ್ತೀನಿ ನಿನಗ.
ಯಾರು?
ನೀನ ಪರಿಚಯ ಅಂತೀಯಲ್ಲ, ಯಾರಣ್ಣ?
ಯಾರ ಪರಿಚಯ? ಏ ಇಲ್ಲಿ ಯಾಕೆ ಬರ್ತಾರ ನಮ್ಮ ಪರಿಚಯ? ದರ್ಶನ ನೀನು ವರ್ಣನ ಮಾಡಿಲ್ಲ
ಇವತ್ತ ಪರಿಚಯ ಅಂದಿ ಪಾಡ, ನಾಳೆ ಪುರುಷ ಅಂದಿ ಮತ್ತ.
ಮುಂದ. ಏ ಹಾಗಲ್ಲ, ದರ್ಶನ ನೀನು ವರ್ಣನ ಮಾಡ್ಯಮ್ಮ.
ಹೇಳ.
ದೊರಸ್ಯಾನಿ ಹೆಸರೇನೆ ಹೇಳಲಿ ನಾನು, ದೊರೆಯಾದವನೇ ದ್ವಾರಾವತಿಯ ಪುರ ದರಸ ಯದುವೀರೇ ಜಾನ ಶ್ರೀಕೃಷ್ಣ ನರ್ದಂಗಿ ನಿಮ್ಮ ಸತ್ತೇವ ಮಹವದೇನ.
ನಮ್ಮ ತಪ್ಪೇ ಮಾಮ.
ನೋಡಮ್ಮ, ದ್ವಾರಕಾ ಪಟ್ಟಣಕ್ಕೆ ಅಧಿಪತಿದಂತವ್ರು ಯಾರು?
ಹೋರಿ. ಹಾ, ಯಾರು?
ಶ್ರೀಕೃಷ್ಣ ಪರಮಾತ್ಮ.
ಹಾ, ಯಾರು?
ಆತನ ಅರ್ಥಂಗಿನ ಯಾರು? ಸತ್ಯಭಾಮ ಹೌದಲ್ಲ?
ಹೌದು, ನೀ ಹೇಳಿದಲ್ಲ ಕರೆ, ಈಗ ಹೇಳಿದಲ್ಲ ಕರೆ, ಹೇಳು ಸುಳ್ಳಿಲ್ಲ,
ಹೇಳಿಲ್ಲ, ಹೇಳಿದಲ್ಲ ಕರೆ. ಹಾ, ಹೇಳಿದಲ್ಲ ಕರೆ ಅದನ್ನ ಅಂದ್ರೆ ಹೌದು,
ಹೇಳು ಸುಳ್ಳು. ನಿಮ್ಮದು ಕೊರೆಯಾರ ಕುಲ. ಈ ಮನೆಗೆ ನೀನು ಕೇಳಕ್ ಹೋಗೋದು, ಮುಂದಿನ ಮನೆಯವ್ರ ಹೆಸರು ಕೇಳೋದು, ಅಲ್ಲಿ ಹೋಗೋದು ಅವ್ರ ಹೆಸರು ಕೇಳೋದು, ಹೇಳ್ಕೊತ ಕೇಳ್ಕೊತ ಹೇಳ್ಕೊತ ಹೊಟ್ಟೆ ಪೂಜೆ ಮಾಡ್ಕೊಂತ ಹೊಂಟಿಯಲ್ಲ ಹೋಗ.
ಕೇಳ್ಕೊಳ್ಳೋದು ಕೇಳ್ಕೊಳ್ಳೋದು ಕೇಳುವಂತ ಕೊರವಂಜಿ ನಾನಲ್ಲ, ನಾನೇ ಎಂತವಳು?
ಮತ್ತೆ ನೀವೆಂತವ್ರು? ಎಂತವ್ರು?
ಶುದ್ಧ ಪತಿವ್ರತ ಸ್ತ್ರೀಯರು.
ಸುಡು ಸ್ತ್ರೀಯರು ನೋಡ.
ಯಾವ ಸ್ತ್ರೀಯರು?
ಆ ಸುಮ್ಮ ಯಾವಾಗ ನಾವು ವರ್ಷದಾಗ ಆರು ತಿಂಗಳಿಗೆ ಮಿಸ್ತ್ರಿ ಮಾಡಿಸ್ಕೊಂಡ ಮೀನಿ ಹಚ್ಕೊಂಡು ಡಬ್ಬ ಮಾಡ್ಕೊತ ಜೋಳ ಏರಿಸಿ ಕಾಲಿಗೆ
ಎಲ್ಲೈತಿ? ಏ ಏನು ಮಾತಾಡ್ತೀರಿ? ಏನ್ ನೋಡಮ್ಮ, ಎಂತವ್ರು ಇಂತಾರು
ಹೊಟ್ಟಿ ಹೊಡ್ಕೊಂತವ್ರಿಗಿಂತ ಸೀತಾ ತಾರಾ ಮಂಡೋದರಿ ದ್ರೌಪದಿ ಅಹಲ್ಯ ಮುಸಲ್ಮಾನರೊಳಗೆ ಇಬ್ರಿದ್ದಾರೆ.
ಅಂತಾರು ಯಾರು?
ಗುಲ್ಬದಂ ಬೇಗಂ ಜೈಗನ್ ಸಾದ್ ಅಂತೇಳಿ ಅಂತವ್ರಿಗೆ ಮಹಾನಪತಿಯವ್ರ ಶಿರೋಮಣಿಗಳಂತ ದಿನ ಒಂದೊಂದು ಊರ್ನ ತಿರುಗಾಡಿ ಅಲ್ಲೇ ಕಿಲೆ ತುಂಡ ಮಳ್ಯಾಗ
ಹಾ ಹಾ ಅಂತಾರ ಅಂತಾರೆ. ತಿರುಗ್ಯಾರಿ ಉಂಡ ಮಳೆಯಾಗ ಚಾ ಇಲ್ಲ, ಬಸ್ ಸ್ಟ್ಯಾಂಡ್ ಚಾ ಇಲ್ಲ ಕೂತಿದ್ಯಾ?
ಏಯ್ ಚಾಕಿಲ್ಲ ಈ ಎಡಗಟ್ಟಾಗಿಲ್ಲ ಹಿಡ್ಕೊಂಡು ಇಲ್ಲಿ ಮಟ್ಟ ಚಾ ಕುಡ್ಲಾರ್ದ ಬಂದ ಅದವಾಯ್ತು ತುಂಬ ಮುಸ್ಲಿ ಮುರುಗಿಸೋಲ್ಲ.
ಏನ್ ಬಿಡ, ಏನು ಮಾತಾಡ್ತಿ? ಏ ಮೊದಲೇ ನೀ ಹೇಳಿದಲ್ಲ, ಅವರು ನಾವಲ್ಲ, ಅವರು ನೀವಂದ.
ಹೋ ನಿನ್ ಬರಾರು ನೀ ಹೇಳಿದಕ್ಕೆ ಹೋಗಬೇಕನ್ನ, ನೀ ಹೇಳಿದಕ್ಕೆ ನಾ ಹೋಗಬೇಕು.
ನಾ ಹೇಳಿದಲ್ಲ ಹೂ ಅನ್ಬೇಕು. ಹೌದು, ಕರೆಕ್ಟ್ ಹೂ ಅಂತನು.
ನಾನು ಒಂದ್ ಏನಾರು ಹೇಳಿದ್ರೆ ನಮ್ಮ ಊರಾಗ ದೊಡ್ಡ ಗೌಡ್ರು ಅಂದ್ರೆ ನಾವು ನೋಡು, ಮತ್ತೆ ನಿಂದನ ಯಾರು ನಂಬ್ತಾರ?
ಇದನ್ನ ಯಾರು ನಂಬೇಕ? ನಿನ್ನೆ ಅಂತೀನಿ ನೀನು.
ಅಲ್ಲ, ನಾನು ನಮ್ಮ ಊರಾಗ ಗೌಡ್ರು ಅನ್ಸ್ಕೋಬೇಕಾದ್ರೆ ಊರಾಗ ದೊಡ್ಡ ಮನೆಯವ್ರು ನನ್ನ ಬೇಕು, ಹೌದಿಲ್ಲ?
ಆದ್ರೆ ಅನಿಸ್ಕೋಬೇಕಾದ್ರೆ ಬೇಕಲ್ಲ, ಬೇಕು
ಕಂಚಿನ ಸನಂದರ ಬೇಕು.
ಬೇಕು.
ಎಲ್ಲ ಸುಳ್ಳಾದ್ರೆ ಏನ್ ಬೇಕು?
ಆದ್ರೆ ಏನ್ ಬೇಕು?
ಹಾ, ನಮಗೇನವ ಗೌಡ್ರದಕ್ಕೆ ಒಂದು ಆಧಾರ ಇಲ್ಲ, ಸ್ವಂತ ಶರೀರ ಬಲ ಬೇಕು.
ಇಲ್ಲ ಇಲ್ಲ, ಬೇಕಮ್ಮ.
ಈಗ ಸದ್ಯ ನನ್ನ.
ಆದ್ರೆ.